Sira public ನ್ಯೂಸ್ಗೆ ಸ್ವಾಗತ. ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆ ಮತ್ತು ಸ್ವಾಭಿಮಾನದ ಸಂರಕ್ಷಣೆಗಾಗಿ ಅಹಿಂದ ನಾಯಕ ಸಿಎಂ ಸಿದ್ದರಾಮಯ್ಯನವರ ತೇಜೋವಧೆ ಖಂಡಿಸಿ ಇಂದು ನಡೆದ ರಾಜಭವನ ಚಲೋ ಪ್ರತಿಭಟನೆ. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಹಸ್ರಾರು ಅಹಿಂದ ಸಮುದಾಯದ ನಾಯಕರು, ಸಿದ್ದರಾಮಯ್ಯ ಅಭಿಮಾನಿಗಳು ಒಗ್ಗೂಡಿ ಸಿಎಂ ಸಿದ್ದರಾಮಯ್ಯ ಪರ ಜೈಘೋಷ ಕೂಗುತ್ತಾ, ರಾಜ್ಯಪಾಲ ಹಟಾವೋ ರಾಜ್ಯ ಬಚಾವೋ ಎಂಬ ಘೋಷಣೆಗಳನ್ನು ಕೂಗುತ್ತಾ ಅಹಿಂದ ನಾಯಕ ಸಿಎಂ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಇಂದು 27 ಆಗಸ್ಟ್ 2024ನೇ ಮಂಗಳವಾರ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ರಾಜಭವನ ಚಲೋ ಪ್ರತಿಭಟನೆ ನಡೆಸಿದ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟಗಳಾದ ದಲಿತ, ಹಿಂದುಳಿದ, ಆದಿವಾಸಿ, ಅಲೆಮಾರಿ, ಅಲ್ಪಸಂಖ್ಯಾತ ಮತ್ತು ಜನಪರ ಸಂಘಟನೆಗಳು, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಸಂಘದ ಪದಾಧಿಕಾರಿಗಳು ಹಾಗೂ ಅಪಾರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು. ಈ ಸಂದರ್ಭದಲ್ಲಿ ಶಿರಾ ತಾಲೂಕಿನ ಕನಕ ಬ್ಯಾಂಕ್ ಅಧ್ಯಕ್ಷರು, ನಗರಸಭಾ ಸದಸ್ಯರು ಎಸ್ಎಲ್ ರಂಗನಾಥ್, ಬರಗೂರು ಶ್ರೀನಿವಾಸ್, ಚಿರತಹಳ್ಳಿ ಸ್ವಾಮಿ, ಶಿವು ಚೆಂಗಾವರ, ಹರೀಶ್ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಹಿಂದುಳಿದ ವರ್ಗಗಳ ಒಕ್ಕೂಟ ಹಾಗೂ ಶೋಷಿತರ ಒಕ್ಕೂಟ ಅವರು ನಮ್ಮ ಶ್ರೀಯುತ ರಾಮಚಂದ್ರಪ್ಪನವರು ಹಾಗೂ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಒಂದು ಏನು ಇವತ್ತು ಗವರ್ನರ್ ಹಟಾವೋ ರಾಜ್ಯ ಬಚಾವೋ ಎಂಬ ಒಂದು ರಾಜ್ಯಪಾಲರ ರಾಜ್ಯಪಾಲರ ಚಲೋಗೆ ಒಂದು ಕರೆ ಕೊಟ್ಟಿತ್ತು. ಇವತ್ತು ಸರಿಸುಮಾರು ಒಂದು 50ರಿಂದ 80 ಸಾವಿರ ಜನ ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಆದ್ರೂ ನಮ್ಮ ಪೊಲೀಸ್ ಇಲಾಖೆಯವರು ಕಂಟ್ರೋಲ್ ಮಾಡಿ ಕೆಲವರು ಇವತ್ತು ಅರೆಸ್ಟ್ ಮಾಡಿಕೊಂಡು ತಗೊಂಡೋಗಿದ್ದಾರೆ. ಈ ಹೋರಾಟ ಮುಂದೆ ಇನ್ನೂ ಮುಂದುವರಿಯುತ್ತೆ. ಇಂಥ ಕಾನೂನು ಪರಿಜ್ಞಾನ ಇಲ್ಲದಂತಹ ರಾಜ್ಯಪಾಲರು ನಮ್ಮ ಸಿದ್ದರಾಮಯ್ಯನವರ ಪರವಾಗಿ ಪ್ರಾಸಿಕ್ಯೂಷನ್ ಕೊಟ್ಟು ಭಾಳ ತಪ್ಪು ಮಾಡ್ಕೊಂಡಿದ್ದಾರೆ. ಇವತ್ತು ನಾವು ಯಾವತ್ತೂ ಈ ಅಹಿಂದ ವರ್ಗ ಹಾಗೂ ಎಲ್ಲ ಜಾತಿಯವರು ಸೇರಿ ನಮ್ಮ ಸಿದ್ದರಾಮಯ್ಯನ ಪರವಾಗಿ ಯಾವಾಗ ಇರ್ತೀವಿ. ಈ ಶಿರಾಯಿಂದ ಬಂದಿರೋಂಥ ಎಲ್ಲ ನಮಗೆ ನಮ್ಮ ಈ ಬಂಧುಗಳಿಗೆ ನಮಸ್ಕರಿಸಿ ನಾನು.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಶೋಷಿತ ವರ್ಗಗಳ ಒಕ್ಕೂಟ ಮತ್ತೆ ಹಿಂದುಳಿದ ವರ್ಗಗಳ ಒಕ್ಕೂಟ ನಮ್ಮ ಬೆಂಗಳೂರಿನ ಕರ್ನಾಟಕ ರಾಜಧಾನಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏನು ಒಂದು ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಒಂದು ಏನು ಮೂಡಾದ ಒಂದು ಕೇಸ್ ಇಟ್ಕೊಂಡು ಅದನ್ನೇನು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೊಟ್ಟಿದ್ದಾರೆ, ಅದ್ರ ವಿರುದ್ಧವಾಗಿ ಏನು ಪ್ರೊಟೆಸ್ಟ್ ಮಾಡಬೇಕು ಅಂತ ಇಲ್ಲಿ ನಮ್ಮ ರಾಮಚಂದ್ರಪ್ಪರ ನೇತೃತ್ವದಲ್ಲಿ ಏನದೊಂದು ಪ್ರೊಟೆಸ್ಟಿಗೆ ನಮ್ಗೆ ಕರೆದಿದ್ರು. ನಾವು ಶಿರಾ ತಾಲೂಕಿಂದ ನಾವು ಸುಮಾರು ಜನ ಇಲ್ಲಿ ಭಾಗವಹಿಸಿದ್ದೀವಿ. ರಾಜ್ಯಪಾಲರು ದಯಮಾಡಿ ಗಮನಿಸಬೇಕು, ತುಂಬ ನೀವು ದೊಡ್ಡವರಿದ್ದೀರಾ. ಏನು ನೀವು ಕೇಂದ್ರ ಸರ್ಕಾರ ಮತ್ತು JDS ಮತ್ತು BJP ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸದೆ ಏನು ಎಲ್ಲ ಜಾತಿಯ ಬಡವರಿಗೆ, ಅವರು ಯಾವುದೇ ಜಾತಿಗೆ ಸೀಮಿತ ಆಗಿಲ್ಲ ನಮ್ಮ ಸಿದ್ದರಾಮಯ್ಯನವರು, ಎಲ್ಲ ಜಾತಿಯ ಬಡವರಿಗೆ ಏನು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಬಸ್ಸು ಉಚಿತ ಮಹಿಳೆಯರಿಗೆ ಉಚಿತ ಬಸ್ಸು ವ್ಯವಸ್ಥೆ ಇರ್ಬೋದು, ಯುವ ನಿಧಿ ಇರ್ಬೋದು, ಇನ್ನೂ ಅನೇಕ ಬಡವರಿಗೆ ಏನು ಕಾರ್ಯಕ್ರಮ ಕೊಡ್ತಾವ್ರೆ, ಇದನ್ನ ದಯಮಾಡಿ ಎಲ್ಲರೂ ಗಮನಿಸಿ. ಕೇಂದ್ರ ಸರ್ಕಾರ ಇರ್ಬೋದು, ಸನ್ಮಾನ್ಯ ಇದಕ್ಕೆ ಸಂಬಂಧಪಟ್ಟ ಎಲ್ಲರೂ ಗಮನಿಸಿ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿನ ದಯಮಾಡಿ ಅವ್ರಿಗೆ ಯಾವುದೇ ಇದು ಮಾಡ್ದಂಗೆ ಅವ್ರನ್ನ ಮುಂದುವರಿಸಬೇಕು, ಅವ್ರಿಗೆ ಯಾವುದೇ ತೊಂದರೆ ಕೊಡ್ಕೂಡ್ದು. ಅವ್ರ ಪರವಾಗಿ ಸಮಸ್ತ ಕರ್ನಾಟಕ ಜನತೆ 7 ಕೋಟಿ ಜನನೂ ಅವ್ರ ಪರವಾಗಿ ಇದೀವಿ ಅಂತ ಹೇಳ್ತಾ, ಈಗ ಏನು ನಾಳೆ ಬರ್ತಕ್ಕಂಥ ತೀರ್ಪು ಅವ್ರ ಪರವಾಗಿ ಇರುತ್ತೆ ಅಂತ ನಾವಾದರೂ ಭಾವಿಸ್ತಾ ಅವ್ರಿಗೆ ಒಳ್ಳೇದಾಗ್ಲಿ, ಅವರ ವಿರುದ್ಧವಾಗಿ ಯಾರು ಪಿತೂರಿ ಮಾಡ್ತಾ ಇದ್ದಾರೆ ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಈ ಮೂಲಕ ತಮ್ಮ ವಾಹಿನಿ ಮುಖಾಂತರ ಬೇಡ್ಕೋತೀನಿ. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ.
ದಿವಸ ಹಿಂದುಳಿದ ಜಾತಿಗಳ ಒಕ್ಕೂಟ ಹಾಗೂ ಶೋಷಿತ ವರ್ಗಗಳ ಒಕ್ಕೂಟ ಜಂಟಿಯಾಗಿ ಏನು ಕರೆ ಕೊಟ್ಟಿದ್ರು ರಾಜಭವನ ಚಲೋ, ನಾವೆಲ್ಲ ನಮ್ಮ ಶಿರಾ ತಾಲೂಕಿಂದ ಭಾಗವಹಿಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ನಾನು ಶುಭ ಕೋರ್ತಾ ಈ ಒಂದು ವಿಚಾರದಲ್ಲಿ, ಈ ಒಂದು ಸಂದರ್ಭದಲ್ಲಿ ಕೆಲವು ವಿಚಾರಗಳು ಹೇಳಲೇಬೇಕಾಗುತ್ತೆ. ನಮ್ಮ ಘನತವೆತ್ತ ರಾಜ್ಯಪಾಲರು ಪ್ರಜಾಪ್ರಭುತ್ವನ ಧಿಕ್ಕರಿಸಿ ನಮ್ಮ ಏನು ಪ್ರಜಾಪ್ರಭುತ್ವದಿಂದ ಜನರಿಂದ ಆಯ್ಕೆಯಾದಂಥ ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಅವರ ವಿರುದ್ಧವಾಗಿ ಷಡ್ಯಂತ್ರ ಮಾಡಿಕೊಂಡು ಕೇಂದ್ರ ಸರ್ಕಾರದ ಅಧೀನ ಅವ್ರ ಮಾತು ಕೇಳಿಕೊಂಡು, ಅಮಿತ್ ಶಾ ಅವ್ರ ಮಾತು ಕೇಳಿಕೊಂಡು, ಮೋದಿ ಅವ್ರ ಮಾತು ಕೇಳಿಕೊಂಡು ಇವತ್ತಿನ ದಿವಸ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಅವರಿಗೆ ಅವರ ಅಧಿಕಾರನ ಕಿತ್ಕೊಳ್ಳೋದಕ್ಕೆ ಏನು ನೋಡ್ತಿದ್ದಾರೆ, ಅದು ಅವರ ಆಸೆ ಈಡೇರಲ್ಲ ಅಂತ ನಾನು ತಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಬಯಸ್ತೇನೆ. ಯಾಕಂದರೆ ಇಡೀ ಕರ್ನಾಟಕ ಜನತೆ, ಇಡೀ ಕರ್ನಾಟಕದ ಬಡವರು, ಬಲ್ಲಿದರು, ಅಮಾಯಕರು ಎಲ್ಲ ಅವ್ರ ಜೊತೆಲಿದ್ದಾರೆ. ಯಾಕಂದರೆ ಇವತ್ತಿಂದು ಅವರ ಏನು ಹಿಂದೆ 5 ವರ್ಷ ಇದ್ರು, ಈಗ 1.5 ವರ್ಷದಲ್ಲಿ ಸಂಪೂರ್ಣವಾಗಿ ಅವರು ಬಡವರ ಪರವಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ BJPನವ್ರಿಗೆ ಅವರು ಬಡವರ ಪರವಾಗಿ ಕೆಲಸ ಮಾಡೋದು ಬೇಕಿಲ್ಲ, ಅವ್ರು ಏನಿದ್ರು ಶ್ರೀಮಂತರ ಪರವಾಗಿ ಕೆಲಸ ಮಾಡೋಂಥ ಮುಖ್ಯಮಂತ್ರಿಗಳು ಬೇಕು. ಹಾಗಾಗಿ ಇವ್ರು ಏನಿದ್ರು ಬಡವರ ಪರವಾಗಿ, ಬಡವ್ರಿಗೆ ಸಹಾಯ ಆಗುತ್ತಲ್ವಾ, ಇದಾಗದ್ ಬೇಡ ಅನ್ನೋದು ಇದು ಕಿತ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಅವರು ಸಿದ್ದರಾಮಯ್ಯರನ್ನ ಅವ್ರೇನು ಅಂದರೆ ತುಳಿಯೋದಕ್ಕೆ ನೋಡ್ತಿದ್ದಾರೆ. ನಾವು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ. ಕರ್ನಾಟಕದ ಜನ ನಾವೆಲ್ಲರೂ ಅವ್ರ ಜೊತೆಗಿರ್ತೀವಿ. ಇಡೀ ಸರ್ಕಾರದಲ್ಲಿ ಇರೋಂಥ ಎಲ್ಲ 136 ಜನ ಶಾಸಕರಿಂದ ಅಡಿಯಾಗಿ AICC ಕೂಡ ಅವ್ರ ಜೊತೆಗಿದೆ. ಹಾಗಾಗಿ ನನಗೆ ತಿಳಿದ ಮಟ್ಟಿಗೆ ದೇವರು ಕೂಡ ಅವ್ರ ಪರವಾಗಿದ್ದಾರೆ. ಯಾಕೆಂದರೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಹಾಗಾಗಿ ಅವ್ರ ಜೊತೆಗೆ ಇದ್ದೇ ಇರುತ್ತೆ. ಈ ವಿಚಾರದಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ ಅಂತ ನಾನು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.